Hello, welcome back to Vidhya Shree's vlog. So ಇದು ಲಾಸ್ಟ್ ಲಾಗ್ನ ಕಂಟಿನ್ಯೂಷನ್ ಲಾಗು. ಅದು ತುಂಬ ಲೆಂತಿ ಆಗುತ್ತೆ ಅಂತ ನಾನು ಕಟ್ ಮಾಡಿ ನೆಕ್ಸ್ಟ್ ಲಾಗಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾವು ದೇವರು ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಅಂಜು ಅವರೆಲ್ಲ ಮನೆ ಹತ್ರ ಹೋದರು, ಅಂದರೆ ಊರಿಗೆ ಹೋದರು. ಸೊ ನಾವು ಸೂಲಿಬೆಲೆಗೆ ಬಂದ್ವಿ because ಇವತ್ತು ಮೋಹನ್ದು ಬರ್ಡೇ ಇತ್ತು. ಸೊ ಹಾಗೆ ಕೇಕ್ ಕಟ್ ಮಾಡಿಸಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮಕ್ಕಳು ಮನೆಗೆ ಬಂದ್ವಿ. So finally cake is ready.
Mohan birthday celebration.
ಬೇಕಾದರೆ ಹಾಗೆ ಆನ್ the way ನಾನು ರೋಹಿತ್ ಕೇಕ್ ತೊಗೊಂಡು ಬಂದ್ವಿ.
ಹಾ, ಯಾರು ಆನ್ ಮಾಡಂಗಿಲ್ಲ.
ಸೊ ಮೋಹನ್ಗೇನು ಅಷ್ಟೊಂದು ಇಂಟ್ರೆಸ್ಟ್ ಎಲ್ಲ ಇರಲಿಲ್ಲ ಕೇಕ್ ಕಟ್ಟಿಂಗಲ್ಲೆಲ್ಲ. ನಾನು ಸುಮ್ಮನೆ ಯಾವಾಗಲೂ ಎಲ್ಲರಿಗೂ ಕಟ್ ಮಾಡಿಸ್ತೀವಲ್ಲ, ಅವ್ನಿಗೆ ವರ್ಷ ವರ್ಷವೂ ಕೇಕ್ ಕಟ್ ಮಾಡಿಸ್ತೀವಿ.
ಆಮೇಲೆ ಬೇಕಾದ್ರೆ ಕೇಕ್ ಪೀಸ್ಗಳು ಮಾಡಿ
ಸೊ ಹಾಗಾಗಿ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹುಡುಗರು ಕೂಡ ಇದ್ರಲ್ವ, ಸೊ ಅವ್ರ ಸ್ಕೂಲ್ ಸ್ಕೂಲೇನು ಇರಲಿಲ್ಲ, ರಜಾ ಇತ್ತಲ್ವ, ಸೊ ಅವ್ರಿಗೂ ಒಂದು ಸ್ವಲ್ಪ ಇಷ್ಟ ಆಯಿತು.
I T ಹೆಣ್ಣುಗಳು ನೋಡ್ತಾ ಇದ್ದೇವೆ.
ಸೊ ಕೇಕ್ ತಂದು ಕೇಕ್ ಕಟ್ ಮಾಡಿಸ್ಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಹೊರಡಬೇಕು ಊರಿಗೆ. ಸೊ ಹಾಗಾಗಿ ಬೇಗ ಬೇಗನೆ ಕೇಕ್ ಕಟ್ಟಿಂಗ್ ನಡೀತಾ ಇದೆ. ಈಗ ಯಾರನ್ನೂ ಏನೂ ಇನ್ವೈಟ್ ಮಾಡಿರಲಿಲ್ಲ, ಸಿಂಪಲಾಗಿ ಮನೆಯಲ್ಲೇ ಅಪ್ಪ ಅಮ್ಮ ನಾನು ರೋಹಿತು ಯೋಗಿತಾ ಇಷ್ಟು ಜನ ಸೇರಿಕೊಂಡು ಕಟ್ ಮಾಡಿಸಿದ್ವಿ ಕೇಕ್ನ.
ಹತ್ರ.
ಕೇಕ್ ಕಟ್ಟಿಂಗ್ ಇದ್ದಿದ್ದು ಆಫ್ಟರ್ನೂನಲ್ಲಿ ಆ್ಯಂಡ್ ಎಲ್ಲರೂ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಈವ್ನಿಂಗ್ ಆದರೆ ಎಲ್ಲರೂ ಮನೇಲೇ ಇರ್ತಾರೆ. ಸೊ ಎಲ್ಲರನ್ನೂ ಅಜ್ಜಿಯವ್ರನ್ನೆಲ್ಲ ಇನ್ವೈಟ್ ಮಾಡ್ಬೋದಿತ್ತು. ಬಟ್ ಮಧ್ಯಾಹ್ನ ಅಲ್ವಾ, ಸೊ ನಾವು ಮತ್ತೆ ಪುನಃ ಹೊರಡಬೇಕಿತ್ತು. ಸೊ ಎಲ್ಲ ಲೇಟಾಗಿ ಹೋಗ್ಬಿಡುತ್ತೆ ಅಂತ.
Happy birthday to you, happy bir ಅಲ್ಲಿ ನಿಂತ್ಕೋಗಪ್ಪ. Happy birthday to dear Mohan, happy birthday to you.
Cake cut ಮಾಡಿ ನಾವು ಒಂದು ಫೈವ್ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ವಿ. Because mummy ಕೂಡ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಟ್ಟಿದ್ರು. ಒಂದು ಲಾಸ್ಟ್ ತ್ರೀ ಡೇಸಿಂದ ಮನೇಲಿ ಇರಲಿಲ್ಲ ಅಲ್ವಾ, ಸೊ ಎಲ್ಲ ಜಾತ್ರೆ ಅದು ಇದರಲ್ಲೇ ಬ್ಯುಸಿ ಇದ್ದರು. ಸೊ ಅವರು ಕೂಡ ಟಯರ್ಡ್ ಆಗಿದ್ದರು. ಆ್ಯಂಡ್ ನಾನು ಇಲ್ಲೇ ಸ್ಟೇ ಮಾಡಲಿಕ್ಕೂ ಆಗ್ತಿರ್ಲಿಲ್ಲ because Chandu ಅವ್ರಿಗೆ ಡ್ಯೂಟಿ ಇತ್ತು. ಸೊ ಬ್ಯಾಕ್ ಟು ಬರಲೇಬೇಕಾಗಿತ್ತು. So five o'clock to six o'clock ಹಾಗೆ ಮತ್ತೆ ಬ್ಯಾಂಗ್ಳೂರಿಗೆ ಬಂದು ನಾನು ನೆಕ್ಸ್ಟ್ ಡೇ ಲಾಗ್ನು ಕೂಡ ಕಂಟಿನ್ಯೂಯೇಷನ್ ಮಾಡ್ತಾಯಿದ್ದೀನಿ. ಇದು ಬಂದು ನೇತ್ರಕ್ಕ ಅವರು ಅಲ್ಲಿ ದೇ ಜಾತ್ರೆಯಲ್ಲಿ ಆ ಅಜ್ಜಿಗೆ ಅರ್ಶಿನ ಕುಂಕುಮ ಕೊಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಅರ್ಶಿನ ಕುಂಕುಮ ಮಡ್ಲಕ್ಕಿ ಎಲ್ಲ, I mean ಮಡ್ಲಕ್ಕಿ ಅಂದರೆ ಇನ್ the sense ಸೀರೆ ಕೊಡ್ತಿದ್ದಾರೆ. ಇದರಲ್ಲಿ ಒಂದು ಪದ್ಧತಿ ಇದೆ ಅಂತ ನಾನು ಹೇಳಿದ್ದೆ ಅಲ್ವಾ, ಸೀರೆ ಎಲ್ಲ ಕೊಡೋದು. ಸೊ ಅವರು ಕೊಡ್ತಿದ್ದಾರೆ ಈಗ. ಸೊ ನೇತ್ರಕ್ಕ ಮತ್ತು ಅವ್ರ ಮಮ್ಮಿ ಕೂಡ ಬಂದಿದ್ದರು.
ಆಶೀರ್ವಾದ ಮಾಡು.
ಅವಳ ತಲೆ ಮೇಲೆ ಕೈ ಇಡಮ್ಮ.
ಆಶೀರ್ವಾದ. ಚೆನ್ನಾಗೈತಾ? ಚೆನ್ನಾಯ್ತಾ?
ಚೆನ್ನಾಗದೆ.
ನೋಡ್ಕೊಡ್ತೀನಿ ಹೆಂಗೋ ಇರ್ಲಿ ಬಿಡಮಯ್ಯ.
ಓ, ನಮ್ಮ ಒಂದು ವಿಡಿಯೋನು ಮಾಡ್ಬಿಟ್ರಮ್ಮ.
ಏ ಅಮ್ಮಯ್ಯ.
ಇದೆಲ್ಲ ಕೊಟ್ಟಿದ್ದಾದ್ಮೇಲೆ ಹಾಗೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಚಿಟ್ ಚಾಟ್ ಇರುತ್ತೆ ಅಲ್ವಾ, ಕಸಿನ್ಸು ಅಂದಮೇಲೆ ಅವ್ರದ್ದೆಲ್ಲ ಒಂದು ಸ್ವಲ್ಪ ಚಿಟ್ ಚಾಟ್ ನಡೀತಾ ಇತ್ತು. ಆ್ಯಂಡ್ ಅಂಜು ಕೂಡ ಬಸ್ಸಾರು, ಸೊಪ್ಪಿನ ಬಸ್ಸಾರೆಲ್ಲ ಮಾಡಿದರು. ಸೊ ಅವರೆಲ್ಲ ಊಟ ಮಾಡಿ ಸಂಜೆ ಈವ್ನಿಂಗ್ಗೆ ಬೋಂಡ ಎಲ್ಲ ಹಾಕಿದ್ರು. ಅದೆಲ್ಲ ಕ್ಲಿಪ್ಪಿಂಗೇ ತಗೊಂಡಿಲ್ಲ ನಾನು, ಮರ್ತೇ ಬಿಟ್ಟಿದ್ದೀನಿ. ಸೊ ಇದೆಲ್ಲ ಮಾಡಿಕೊಂಡು ಈವ್ನಿಂಗ್ ನೋಡಿ ಹೆಂಗಿತ್ತು ಅಂದರೆ ಫುಲ್ ಡಾರ್ಕ್ನೆಸ್ಸು ಆ್ಯಂಡ್ ಮಳೆ, ಫುಲ್ ಗುಡುಗು ಮಿಂಚು ಮಳೆ ಸಹಿತ ಬಂದಿತ್ತು. ಕರೆಂಟ್ ಅಂತೂ ಒಂದು ಫೋರ್ ಅವರ್ಸ್ ತೆಗೆದ್ಬಿಟ್ಟಿದ್ರು. ಸೊ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾ ಇದ್ದೀವಿ. ಏನಿಲ್ಲ, ಸುಮ್ಮನೆ ಕ್ಯಾಂಡಲ್ ಹಚ್ಕೊಂಡು ನಾನು ರೋಹಿತು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂತ ಹೇಳ್ಬಿಟ್ಟು ಅರೇಂಜ್ ಮಾಡ್ತಾ ಇದ್ದೀವಿ. ಸೊ ತುಂಬ ಇಷ್ಟ. ಆ್ಯಂಡ್ ಆಗಿನ ಕಾಲದಲ್ಲೆಲ್ಲ ಅಂದರೆ ಸೀಮೆಎಣ್ಣೆ ದೀಪ ಇದ್ರು ಊರಲ್ಲೆಲ್ಲ. ಸೊ ಹಾಗೆ ಯೋಗಿತಾ ನೋಡಿ ಮೆಹಂದಿ ಕೂಡ ಹಾಕೊಂಡಿದ್ದಾಳೆ. ಥೂ ಸಾರಿ, ಯೋಗಿತಾ ಆ್ಯಂಡ್ ಗಗನ, ಗಗನ ಹಾಕಿರೋದು.
Super ಯೋಗಿತಂದು ಯೋಗಿತಾ ರೆಡಿ ಫಾರ್ ಜಾತ್ರೆ.
ಸೊ ಯೋಗಿತಾ ಮೆಹಂದಿ ಹಾಕೊಂಡಿದ್ದಾಳೆ. ಅವಳಿಗೆ ತುಂಬ ಕೈ ತುಂಬ ಹಾಕೊಳೋದೆಲ್ಲ ಇಷ್ಟ ಇಲ್ಲ, ಓನ್ಲಿ ಸಿಂಪಲ್ ಆಗಿ ಇಷ್ಟಪಡ್ತಾಳೆ.
ಅಯ್ಯೋ, ಹಂಗೆ ಪೋಸ್ ಕೊಟ್ಬಿಡ್ತಾಳೆ ಹೋಗಮ್ಮ, ಹಂಗೆ ಪೋಸು.
ಆ್ಯಂಡ್ ಹೊರಗಡೆ ನೋಡಿ ಫುಲ್ ಕತ್ಲು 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 ಇದೆ.
ಮಳೆ, ಫುಲ್ ಮಳೆ ಹುಯ್ತಾ ಇದೆ ಹೊರಗಡೆ.
ಸೊ ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾಯಿದ್ದೀನಿ, ಹಾಗಾಗಿ ಒಂದಷ್ಟು ಕ್ಲಿಪ್ಪಿಂಗ್ ಕೂಡ ತಗೊಂಡಿದ್ದೀನಿ. ಸೊ ಡಿನ್ನರ್ಗೆ ಏನೇನಿತ್ತು, ಮುದ್ದೆ, ಹಪ್ಪಳ ಮಾಡಿದರು ಇವತ್ತು, ಮತ್ತು ತರಕಾರಿ ಸಾಂಬಾರು ಇತ್ತು.
ಹಾ, ಬ್ಯಾಟ್ರಿ ಲೋ.
ಎಸ್, ಇಷ್ಟೊಂದು ವೆರೈಟೀಸ್ ಮಾಡಿದ್ವಿ.
ಅಲ್ಲಿಡಪ್ಪಿ, ಅಲ್ಲಿ ಅಲ್ಲಿಡಪ್ಪಿ, ಸಾಂಬಾರ್ ಹತ್ರ ಇಡಪ್ಪಿ.
ಆ್ಯಂಡ್ ಚಳಿ ಚಳಿಗೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ತರಕಾರಿ ಸಾಂಬಾರು, ಸಖತ್ತಾಗಿ ಮಾಡಿದರು.
ಏ, ಇಲ್ಲಿ ಸಾಂಬಾರ್ ಹತ್ರ ತೋರ್ಸ, ಒಂದ್ ನಿಮಿಷ ಲಾಗ್ ಆನ್ ಮಾಡಿದೀನಿ.
ಬೇಳೆ ಸಾಂಬಾರು ಮಾಡಿದರು. ತುಪ್ಪ ಹಾಕ್ಕೊಂಡು ಅನ್ನ ಹಾಕ್ಕೊಂಡು ಜಡಿತಾ ಇದ್ರೆ ಸೂಪರಾಗಿರುತ್ತೆ.
ಅದು ಸಾಂಬಾರ್
ಇವನೊಬ್ಬ
ಸಾಂಬಾರು ಬಿಟ್ಟಿ ಅಮ್ಮ ತಾಯಿ.
ಅಪ್ಪಿ ತುಪ್ಪ ಬೇಕೇನು ಸಾರ್ಕ?
ಇನ್ನು ಬೇಡ.
ಇದೇನು?
ಅಂಜು ಕಾಣಿಸ್ತಾನೆ ಇಲ್ಲ, ಯೋಗಿತಂತೂ ಮೊದಲೇ ಕಾಣಿಸ್ತಿಲ್ಲ.
ಹ್ಞೂ, ಹಪ್ಳ ಇಟ್ಕೊಡ.
Candle light dinner.
ಇನ್ನೇನು?
ಇಲ್ಲ ಇಲ್ಲ ಅಮ್ಮಿ, ಇದೇ ಹಪ್ಳ ಕೊಡ ಹೋಯ್ ತನಕ.
ಹಾಂ, ನೆಕ್ಸ್ಟ್ ಡೇ ಲಾಗು ಥರ್ಸ್ಡೇ ನಾವು ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ ಪುನಃ. ಆ್ಯಂಡ್ ಯಾಕೋ ಅನ್ನಿಸ್ತು ದೀಪ ಹಚ್ಚೋಣ ಹೋಗಿ ಅಂತ ಹೇಳ್ಬಿಟ್ಟು ಹೋದರೆ ನೋಡ್ರೆ ಅಭಿಷೇಕ ನಡೀತಾ ಇತ್ತು. ಸೊ ಹಾಗೆ ಕೂತ್ಕೊಂಡೆ. ಆ್ಯಂಡ್ ಅಭಿಷೇಕಕ್ಕೆ almost half an hour to one hour ಆಯಿತು ಅಭಿಷೇಕ ಮುಗಿಯೋಷ್ಟರಲ್ಲಿ. ಎಂಥ ದರ್ಶನ ಆಯಿತು ಅಂದರೆ, ನಾನು ಮಿನಿ ಲಾಗಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ನಿನ್ನೆ ಮಿನಿ ಲಾಗಲ್ಲಿ. ಸೊ ನಾವು ಹೋಗಿದ್ದನ್ನ ಆ್ಯಂಡ್ ಡೀಟೇಲಾಗಿ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೂಪರಾಗಿ ದರ್ಶನ ಆಯಿತು. ಅರ್ಶಿನ ಕುಂಕುಮದ ಅಭಿಷೇಕ, ಅರ್ಶಿಣದ ಅಭಿಷೇಕ. ಸೊ ಆ್ಯಂಡ್ ಹಾಗೆ ನಮಗೆ ಅಲಂಕಾರ ಅಂದರೆ ಪೂರ್ತಿ ಅಲಂಕಾರ ಏನೂ ಮಾಡಿಲ್ಲ, ಸ್ವಲ್ಪನೇ ಮಾಡಿದ್ದು ಅಲಂಕಾರ. ನಾವು ಯಾವುದೇ ರೀತಿ ಟೋಕನ್ ತಗೊಂಡಿರಲಿಲ್ಲ, ಏನೂ ಇಲ್ಲ. ಬಟ್ ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ಆ್ಯಂಡ್ ಪೇಷನ್ಸ್ ಕೂಡ ಜಾಸ್ತಿನೇ ಇರಬೇಕು ಅಲ್ಲಿ ಕೂತ್ಕೊಳಕ್ಕೆ. ಆ ದೇವರು ಆ ಥರ ನಿಮಗೆ ಮನ್ಸು ಕೊಡುತ್ತೆ, ಆ ಥರ ಪೂಜೆ ಮಾಡೋದು, I mean ಅಲ್ಲಿ ಕೂತ್ಕೊಂಡು ಆ ಪೇಷನ್ಸ್ ಕೊಡುತ್ತೆ ನಿಮ್ಗೆ ಅಲ್ಲಿಗೋದ್ರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಫೈನಲಿ ಅಲ್ಲೆಲ್ಲ ಇದು ಪೂಜೆ ಎಲ್ಲ ಆದಮೇಲೆ ನಮಗೆ ಅಲ್ಲಿ ಕರೆದು ಅಮ್ಮನವ್ರ ಹತ್ರ ನೀರು ಕೂಡ ಹಾಕಿದ್ರು. And I am so blessed ಅಂತ ಕೂಡ ಅನ್ನಿಸ್ತು. ಎಷ್ಟು ಪಾಸಿಟಿವಿಟಿ ಆಗಿತ್ತು ಗೊತ್ತಾ. ಆ್ಯಂಡ್ ನಮಗೆ ಒಳಗಡೆ ಕೂಡ ಆರತಿ ಮಾಡೋದಕ್ಕೆ ಒಳಗಡೆಗೆ ಬಿಡ್ತಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರಾಗಿತ್ತು. ಆ ಆ ಎಕ್ಸ್ಪೀರಿಯೆನ್ಸ್ನ ಹೇಳ್ಕೊಳೋದಕ್ಕೆ ಆಗಲ್ಲ.
ಸೊ ಈ ಥರ ಸಿಂಪಲಾಗಿ ಅಲಂಕಾರ ಮಾಡಿದರು. ಸೊ ಇದಾದಮೇಲೆ ಆ್ಯಕ್ಚುಯಲ್ ಅಲಂಕಾರ ಮಾಡ್ತಾರಂತೆ. ಬಟ್ ಈಗಲೇ ಇಷ್ಟು ಅಲಂಕಾರ ಮಾಡಿದ್ದಾದಮೇಲೆ ನಮಗೆ ನೀರು ಹಾಕೋದು, ಅಲ್ಲಿ ಕರ್ಕೊಂಡೋಗಿ ಅಮ್ಮನ ಪಾದದ ಹತ್ರ ನೀರು ಹಾಕಿದ್ರು ನಮಗೆ. ಆ್ಯಂಡ್ ಸೂಪರಾಗಿತ್ತು. ಅಂಜೂರನ್ನ ಕೂಡ ಕರ್ಕೊಂಬರ್ಬೇಕಿತ್ತು, ಬಟ್ ಅವರು ಬರೋ ಇದ್ರಲ್ಲಿ ಇರಲಿಲ್ಲ. ಸೊ ಅವ್ರು ನೆಕ್ಸ್ಟ್ ಟೈಮ್ ಹೋಗ್ತಾರೆ. ಸೊ ಇದು ಫೈನಲ್ ಆರತಿ ವಿತ್ ಇದಾದಮೇಲೆ ನಮಗೆ ಕೊಟ್ಟಿದ್ದು.
ಈ ವಿಡಿಯೋಸ್ಗೆಲ್ಲ ಅಲೋ ಮಾಡಲ್ಲ, ಆದರೂ ನಾವು ಅಭಿಷೇಕಕ್ಕೆ ಹೋಗಿದ್ವಲ್ಲ, ಅಷ್ಟೊಂದು ಜನ ಏನು ಸ್ಟ್ರಿಕ್ಟಾಗಿ ಮಾಡಿರಲಿಲ್ಲ. ಸೊ ಎಲ್ಲರೂ ಫೋಟೋಸು ವಿಡಿಯೋಸು ತಗೊತಾ ಇದ್ರು. ಸೊ ನಾವು ಹೊರಗಡೆ ಕೂತ್ಕೊಂಡು ಒಂದಷ್ಟು ಫೋಟೋಸು ತಗೊಂಡ್ವಿ. ಬಂದು ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ three days mix mix vlogs ನಿಮಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಇಷ್ಟವಾಗಿದ್ರೆ, ಆ್ಯಂಡ್ ಕಮೆಂಟ್ ಕೂಡ ಮಾಡ್ಬೋದು. ನಿಮ್ಮ ಒಪಿನಿಯನ್ನ ಕಮೆಂಟ್ ಕೂಡ ಕಮೆಂಟ್ ಸೆಕ್ಷನಲ್ಲಿ ಮಾಡಿ. So thank you for watching this vlog. Lots of love. Thank you.